Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಪೂಜೆ ದಿನದಲ್ಲಿ ಹೇಗಿರುತ್ತೆ, ಹೇಗೆಲ್ಲ ಪೂಜೆ ಮಾಡ್ತೀನಿ ಅನ್ನೋದು ಒಂದು ವ್ಲಾಗಾಗಿ ತೋರಿಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಜೊತೆಗೆ ನಮ್ಮ ಮನೆಯ ಮೇನ್ ಡೋರ್ ಬಗ್ಗೆ ಒಬ್ಬರು ಇನ್ಫಾರ್ಮೇಷನ್ ಕೂಡ ಕೇಳಿದರು. ಅಂದರೆ ಮೇನ್ ಡೋರಲ್ಲಿ ಹಾಕ್ಸಿರುವಂಥ ಬ್ರಾಸ್ ಬಗ್ಗೆ ಕೇಳಿದರು. ಹಾಗಾಗಿ ಇದೇ ವಿಡಿಯೋದಲ್ಲಿ ಅದನ್ನು ಕೂಡ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಅದು ಕೂಡ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಬಿಟ್ಟು ನಿಮಗೂ ಯಾರಿಗಾದ್ರೂ ಯೂಸ್ ಆಗ್ಬೋದು. ನೆಕ್ಸ್ಟ್ ನೀವೇನಾದರೂ ಮನೆ ಕನ್ಸ್ಟ್ರಕ್ಷನ್ ನಡೀತಿದ್ರೆ ಯಾವ ಥರ ಏನು ಅಂತ ಅಂದ್ಬಿಟ್ಟು ನೀವು ಕೂಡ ನೋಡಿ ಮಾಡಿಸ್ಕೋಬೋದು ಅಂತೇಳಿ. ಪೂಜೆ ಮನೆ ನೋಡಿ ಯಾವ ಥರ ಆಗಿದೆ ಅಂತೇಳಿ.
ಫ್ರೆಂಡ್ಸ್, ಬನ್ನಿ ಇವಾಗ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಬೇಕು. ಹೂವೆಲ್ಲ ತೆಗೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋಗೆಲ್ಲ ಅಲಂಕಾರ ಮಾಡೋಣ. ಯಾಕೋ ಕೋಲ್ಡ್ ಆಗ್ಬಿಟ್ಟೈತೆ, ಫುಲ್ಲು ಸೀತದ ಗಂಟು ಥರ ಈ ಕಡೆ ಫುಲ್ಲು ಪೈನು, ಮಾತಾಡೋಕ್ಕೆ ಐತೆಲ್ಲ, ಗಂಟ್ಲೆಲ್ಲ ಫುಲ್ಲು ಕಟ್ಕೊಂಡ್ಬಿಟ್ಟೈತೆ, ಹಂಗಾಗೈತೆ. ಬಿಸಿ ಬಿಸಿ ನೀರನ್ನ ಕುಡಿಬೇಕು, ಇನ್ಮೇಲೆ ಕೋಲ್ಡ್ ನೀರು ಕುಡಿಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಬಿಸಿನೀರು ಕುಡಿಯೋಕ್ಕೆ ಆಗಲ್ಲ. ಇವಾಗ ಬನ್ನಿ ಫಸ್ಟ್ ಪೂಜೆ ಮಾಡಿಬಿಡೋಣ.
ನಮ್ಮ ಮನೇಲಿ ಮೇಯ್ನಾಗಿ ಮಂಗಳವಾರ ಮತ್ತು ಶುಕ್ರವಾರ 2 ದಿನ ಪೂಜೆ ಮಿಸ್ ಇರೋದೇ ಇಲ್ಲ. ಆ ಟೈಮ್ ಎಷ್ಟೋ ತನಕ ಆಗ್ಬೋದು, ಸಂಜೆ ಆಗ್ಬೋದು, ನೈಟ್ ಹತ್ತತ್ರ ಆಗ್ಬೋದು, ಬೇಕಾದರೆ 7 o'clock 8 o'clock ಈ ಥರ ಆದ್ರೂ ಅಷ್ಟೇ ಪೂಜೆ ಮಾತ್ರ ಮಿಸ್ ಇಲ್ಲ. ಶುಕ್ರವಾರ ಮತ್ತು ಮಂಗಳವಾರ ನಾನು ಮಾಡಿಲ್ಲ ಅಂತಂದರೆ ನವೀನ್ ಹತ್ರ ಆದರೂ ಮಾಡಿಸ್ತೀನಿ, ಇಲ್ಲಾಂದರೆ ಪಾಪು ಹತ್ರ ಆದ್ರೂ ಮಾಡಿಸ್ತೀನಿ. ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತಾರೆ, ಪಾಪುಗೆ ಮಾಡ್ತಾನೆ.
ಫ್ರೆಂಡ್ಸ್, ಶುಕ್ರವಾರ ಪೂಜೆಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದೀನಿ, ನೋಡ್ತಾ ಇರ್ಬೋದು. ಮನೆಯೆಲ್ಲ ಕ್ಲೀನಾಗಿ ಐತೆ. ಅಜ್ಜಿ ಬಂದಿತ್ತಲ್ವ, ಎಲ್ಲ ಕೆಲಸ ಮಾಡಿ ಕ್ಲೀನ್ ಮಾಡಿ ಹೋಗೋರೆ. ದೇವ್ರ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ, ಜಾಸ್ತಿ ಏನು ಗಲೀಜೇನಿರಲ್ಲ. ಅಂದರೂ ಈ ಹೂವು ಎಲ್ಲ ತೆಗಿತೀವಲ್ವಾ, ಅದ್ರದ್ದೆಲ್ಲ ಹೂ ಬಿದ್ದಿರೋದು ಅದೆಲ್ಲ ಇರುತ್ತೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ವೈಟ್ ಸ್ಟೋನ್ ಆಗಿರೋದ್ರಿಂದ ನೆಲ ಬೇಗ ಗಲೀಜಾಗುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ನೆಲ ಬೇಗ ಗಲೀಜಾಗುತ್ತೆ. ಒಂದು ಕುಂಕುಮ ಬಿದ್ದರೂ ಕಲರ್ ಹೋಗಲ್ಲ. ಕೋಲ್ಡ್ ಬೇರೆ ಆಗ್ಬಿಟ್ಟೈತೆ, ನೆಗಡಿ ಸರ್ಕ ಸರ್ಕ ಅನ್ನಂಗೆ ಆಯ್ತೈತೆ.
ಫಸ್ಟು ಬಂದು ಡ್ರೈ ಬಟ್ಟೆಲ್ಲ ನೀಟಾಗಿ ಆ ಧೂಳು ಹೂವುದೆಲ್ಲ ಇರುತ್ತಲ್ವ ಎಲೆಗಳು, ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ತ್ಯಾವದ ಬಟ್ಟೆ ಮಾಡಿ ನೆಲನೆಲ್ಲ ಒರೆಸಿ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡೆ. ನೋಡಿ, ಮನೆಯೆಲ್ಲನೂ ಆಲ್ಮೋಸ್ಟ್ ಎಲ್ಲನೂ ಕ್ಲೀನಾಗೇ ಇದೆ, ಏನೂ ಗಲೀಜಾಗಿಲ್ಲ. ಏಕೆಂದರೆ ಇನ್ನೂ ಸ್ಕೂಲಿಂದ ನನ್ನ ಮಗ ಬಂದಿಲ್ಲ ಅಲ್ವಾ, ಹಂಗಾಗಿ ಎಲ್ಲ ಹಾಗೆ ಇದೆ. ಅವನು ಬಂದಮೇಲೆ ಸ್ವಲ್ಪ ಎಲ್ಲ ಗಲೀಜು ಮಾಡ್ತಾನೆ. ಇನ್ನೊಂದೇನಪ್ಪ ಅಂದರೆ ದೇವ್ರ ಫೋಟೋ ಇಟ್ಟಿದ್ದೀವಲ್ವ ನಾವು ಅಲ್ಲಿಗೆ, ಮತ್ತು ಅದ್ರ ಕೆಳಗಡೆ ವೈಟ್ ಗ್ರಾನೈಟ್ ಏನಿದೆ ಅಲ್ಲಿಗೆ ನಾನು ಗ್ರಾಸ್, ಗ್ರೀನ್ ಕಲರ್ ಗ್ರಾಸ್ ಬರುತ್ತಲ್ವ, ಅದ್ರದ್ದು ಮ್ಯಾಟ್ನ ಹಾಕ್ಸೋಣ ಅಂತ ಅಂದ್ಬಿಟ್ಟು ಐಡಿಯಾ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಏನಾದರೂ ಒಂದು ದೀಪ ಇಟ್ಟರೆ ಎಣ್ಣೆ ಎಲ್ಲ ಲೀಕ್ ಆಗಿರೋದೆಲ್ಲ ನೋಡಿ ಬ್ಲ್ಯಾಕ್ ಬ್ಲ್ಯಾಕಾಗಿ ಅಲ್ಲಿ ದೇವ್ರ ಕೆಳಗಡೆ ಕಾಣಿಸ್ತಿದೆ ಅಂತ ಅನಿಸುತ್ತೆ. ಅದೆಲ್ಲ ಎಣ್ಣೆದು ಏನೇ ಮಾಡಿದ್ರೂ ಹೋಗಲಿಲ್ಲ ಅದು. ಇನ್ನೊಂದು ಸಲ ಮನೆಯೆಲ್ಲ ವಾಶ್ ಮಾಡಿಸ್ತೋ ನಾವು ಗುರುಪ್ರವೇಶ ಆದಮೇಲೂ ಕೂಡ ನೆಲನೆಲ್ಲನೂ. ಅವಾಗೂ ಪಾಪ ಅವರು ಕೆಮಿಕಲೆಲ್ಲ ಹಾಕಿ ವಾಶ್ ಮಾಡಿದ್ರು, ಹಂಗೂ ಹೋಗಲಿಲ್ಲ. ಅದು ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಬಿಟ್ಟೈತೆ ಗ್ರಾನೈಟು. ಹಂಗಾಗಿ ಬ್ಲ್ಯಾಕ್ ಕಲರ್ ಬಂದ್ಬಿಟ್ಟೈತೆ ಅದು ಗ್ರಾನೈಟು. ನಾವು ಫಸ್ಟೇ ಹಾಕ್ಸ್ಬೇಕಿತ್ತು, ಅವಾಗ ಐಡಿಯಾ ಬರಲಿಲ್ಲ ನಮಗೆ. ಹಾಗಾಗಿ ಅದಕ್ಕೊಂದಕ್ಕೆ ಗ್ರಾಸ್ ಮ್ಯಾಟ್ನ ಹಾಕ್ಸೋಣ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೆಲ ಏನೂ ಗಲೀಜಾಗಲ್ಲ ಈ ಥರ ಎಣ್ಣೆ ಏನಾದರೂ ಬಿದ್ದರೆ. ಅದಾದರೆ ಬೇಕಾದರೆ 1 ಇಯರು 2 ಇಯರ್ಸ್ಗೆ ಆ ಥರ ಚೇಂಜ್ ಮಾಡ್ಕೊಬೋದಲ್ವಾ, ಆ ಥರ ಐಡಿಯಾ ಮಾಡಿದ್ದೀನಿ. ನೋಡೋಣ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅದು ಇಲ್ಲೇ ಮನೆ ಹತ್ರನೇ ಬರ್ತಾರೆ ಹಾಕೋಕ್ಕೆ ಅವರು. ಅಂದರೆ ಅದ್ರದ್ದು ಕರೆಕ್ಟಾಗಿ ಅಳತೆ ಎಲ್ಲ ನೋಡಿ ಕಟ್ ಮಾಡಿ ಅವರೇ ಹಾಕ್ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡಿ, ನಾನು ದೀಪಕ್ಕೆಲ್ಲನೂ ಈ ಥರ ಅಲಂಕಾರ ಮಾಡಿದ್ದೀನಿ, ಹೂವನ್ನೆಲ್ಲ ಹಾಕಿ. ದೇವ್ರ ಮನೆ ಅಲಂಕಾರ ಕಂಪ್ಲೀಟ್ ಆಯಿತು. ಸಿಂಪಲಾಗಿ ಮಾಡ್ತಾ ಇರೋದು ಇವತ್ತು ಪೂಜೆನ, ನೋಡ್ತಾ ಇರ್ಬೋದು. ಸಿಂಪಲಾಗೆಲ್ಲ ಈ ಥರ ರೆಡಿ ಮಾಡಿದ್ದೀನಿ ದೇವ್ರ ಮನೆನ. ಇವಾಗ ಬಂದು ಹೊಸ್ತಿಲು ಪೂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಡೆಕೋರೇಷನ್ ಮೊದಲು ಕೂಡ ಒಂದೊಂದು ಸಲ ಮಾಡ್ಕೊತೀನಿ, ಯಾವ ಥರ ಆಗುತ್ತೆ ಆ ಥರ. ಒಂದೊಂದು ಸಲ ಹೊಸ್ಲು ಫಸ್ಟೆಲ್ಲ ಹೊಸ್ಲಿಗೆಲ್ಲನೂ ರೆಡಿ ಮಾಡಿ ಆಮೇಲೆ ದೇವ್ರ ಮನೆ ರೆಡಿ ಮಾಡ್ಕೊತೀನಿ. ಕೆಲವೊಂದು ಸಲ ದೇವ್ರ ಮನೆ ರೆಡಿ ಮಾಡಿ ಆಮೇಲೆ ಹೊಸ್ಲನ್ನ ರೆಡಿ ಮಾಡ್ಕೊತೀನಿ, ಈ ಥರ ಒಂದೊಂದು ಸಲ. ಇವಾಗ ಹಾಗೆ ಮಾಡ್ತಾಯಿದ್ದೀನಿ ದೇವ್ರ ಮನೆಗೆ ರೆಡಿ ಆದಮೇಲೆ. ಇವಾಗ ಫೈನಲಿ ಎಲ್ಲ ಅಲಂಕಾರ ಎಲ್ಲ ಆಯ್ತಲ್ವ, ಇವಾಗ ಪೂಜೆ ಮಾಡುವಂಥ ಟೈಮು. ನಿಮಗೂ ಯಾರಿಗೆಲ್ಲ ಇಷ್ಟ ಈ ಥರ ಮನೇಲಿ ಪೂಜೆ ಮಾಡೋದು ಅಂತ ಹೇಳಿ, ಏನೋ ಒಂಥರ ಯಾವಾಗಲೂ ಮನೇಲಿ ದೀಪ ಹಚ್ಚಿದ್ರೆ, ದೇವ್ರ ಮನೆ ಕ್ಲೀನಾಗಿದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಪ್ರಶಾಂತವಾಗಿರುತ್ತೆ ಮನೇಲಿ. ನಮ್ಮ ಮನೇಲೂ ಕೂಡ ಇವತ್ತು ಯಾರೂ ಇರಲಿಲ್ಲ, ಆ ಪಾಪುನೂ ಇರಲಿಲ್ಲ, ನವೀನ್ ಇರಲಿಲ್ಲ, ನಾನೊಬ್ಬಳೇ ಮನೇಲಿ ಇದ್ದಿದ್ದು. ಏನೋ ಒಂಥರ ಸೈಲೆಂಟಾಗಿತ್ತು ಮನೇಲಿ. ನೀವು ಅಲ್ಲಿ ದೇವ್ರ ಮನೇಲಿ ಏನು ನೋಡ್ತಾ ಇದ್ದೀರಲ್ವ, ಅದು ಹಸು ಮತ್ತು ಕರುದು ಬೆಳ್ಳಿದು ವಿಗ್ರಹ, ಅದು ಬಂದು ನಮ್ಮ ಅತ್ತೆ ನಮ್ಮ ಮನೆ ಗುರುಪ್ರವೇಶಕ್ಕೆ ಅಂದ್ಬಿಟ್ಟು ಗಿಫ್ಟಾಗಿ ಕೊಟ್ಟಿದ್ದು. ಮನೆ ಒಳಗಡೆ ಹಸು ಕರ್ಕೊಂಬರೋಕ್ಕಾಗಲ್ಲ ಅಲ್ವಾ, ನಮ್ಮದು ಫಸ್ಟ್ ಫ್ಲೋರಲ್ಲಿ ಇರೋದು ಮನೆ. ಹಾಗಾಗಿ ಹಸು ಕರು ತರಬೇಕು ಅಂದ್ಬಿಟ್ಟು ಬೆಳ್ಳಿದು ಹಸು ಕರುನ ಕೊಡಿಸಿದ್ರು ಗುರುಪ್ರವೇಶಕ್ಕೆ ಅಂತ ಹೇಳ್ಬಿಟ್ಟು. ನಾನು ಯಾವಾಗಾದ್ರೂ ದೇವ್ರ ಮನೆ ವ್ಲಾಗ್ ಮಾಡ್ತೀನಲ್ವ, ಆವಾಗ ತೋರಿಸ್ತೀನಿ, ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ನಾನು ಬಂದು ಇಲ್ಲಿ ದೇವ್ರ ಮನೇಲಿ ದೀಪ, ಚಿಕ್ಕ ದೀಪ ಒಂದು ಸೆಟ್ಟು, ಜೊತೆಗೆ ದೀಪಾಲೆ ಕಂಬ ಒಂದು ಸೆಟ್ಟು ಇಟ್ಟಿದ್ದೀನಿ. ಅದ್ರ ಜೊತೆಗೆ ಒಂದು ಲಕ್ಷ್ಮೀ ದೀಪ ಬರುತ್ತಲ್ವ, ಅದನ್ನು ಕೂಡ ಇಟ್ಟಿದ್ದೀನಿ. ಕಾಮಾಕ್ಷಿ ದೀಪ ಅಂತಾರಲ್ವ, ಲಕ್ಷ್ಮೀ ದೀಪ, ಕಾಮಾಕ್ಷಿ ದೀಪ, ಅದನ್ನೊಂದನ್ನು ಈ ಥರ ಇಟ್ಟಿದ್ದೀನಿ. ಕಾಮಾಕ್ಷಿ ದೀಪನ ಏನು ಮಾಡಿದ್ದೀನಿ ಅಂತಂದರೆ, ಕೆಳಗಡೆ ಒಂದು ತಟ್ಟೆಲಿ ಉಪ್ಪನ್ನ ತುಂಬಿಬಿಟ್ಟು ಅದ್ರ ಮೇಲೆ ಕಾಮಾಕ್ಷಿ ದೀಪನ ಹಚ್ತೀನಿ. ನಾನು ಫಸ್ಟಿಂದನೂ ಅಷ್ಟೇ, ಕಾಮಾಕ್ಷಿ ದೀಪ ಬಂದು ಅಮ್ಮ ಕೊಡಿಸಿದ್ದು ನನಗೆ. ಆಲ್ಮೋಸ್ಟು 3 ಇಯರ್ಸ್ ಆಯ್ತು ಅದನ್ನು ಕೊಡಿಸಿ. ಆವಾಗಿಂದನೂ ನಾನು ಅದೇ ಥರ ಅದನ್ನು ಉಪ್ಪಿನ ಮೇಲೆ ಇಟ್ಟೇ ಆ ದೀಪನ ಹಚ್ಕೊಂಡು ಬಂದಿದ್ದೀನಿ. ತುಂಬ ಒಳ್ಳೆಯದಾಗುತ್ತೆ. ನೀವು ಯಾರಾದರೂ ಟ್ರೈ ಮಾಡೋದಾದರೆ ಮಾಡಿ, ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಯಾಕೆಂದರೆ ನಮಗೂ ಕೂಡ ಅದು ಹಚ್ದಾಗಿಂದನೂ ಪರವಾಗಿಲ್ಲ, ಒಳ್ಳೆಯದೇ ಆಗಿದೆ, ಯಾವುದು ಈ ಥರ ಇಲ್ಲ.
ನಾನು ಬಂದು ಈ ವ್ರತಗಳನ್ನ ಮಾಡೋದು ಅಥವಾ ಉಪವಾಸ ಇದ್ದು ಪೂಜೆ ಮಾಡೋದು, ಕತೆಗಳನ್ನ ಓದೋದು, ಈ ಥರದ್ದೆಲ್ಲನೂ ಯಾವುದನ್ನು ರೂಢಿ ಇಟ್ಕೊಂಡಿಲ್ಲ. ಈ ಥರದ್ದು ಯಾವುದನ್ನು ನಾನೇನು ಪಾಲನೆ ಮಾಡಲ್ಲ. ಏನಪ್ಪ ಅಂತಂದರೆ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಪೂಜೆನ ಮಾಡ್ತೀನಿ. ಅಂದರೆ ನಾನು ಆಗಲೇ ಹೇಳಿದ್ನಲ್ವ, ಶುಕ್ರವಾರ ಮಂಗಳವಾರ ನಮ್ಮ ಮನೆ ದೇವ್ರ ವಾರ ಇರುತ್ತಲ್ವ, ಅವತ್ತು ನಾನು ಮಿಸ್ ಮಾಡಲ್ಲ. ಜೊತೆಗೆ ಹಬ್ಬ ಹರಿದಿನ ಅಂತ ಬಂದಾಗ ಅವತ್ತೂ ಅಷ್ಟೇ ಪೂಜೆ ಏನು ಮಾಡಬೇಕು ಮಾಡ್ತೀನಿ. ನಾವು ಉಪವಾಸ ಇದ್ದೇನೆ ಪೂಜೆ ಮಾಡಬೇಕು ಅನ್ನೋದೇನಿಲ್ಲ. ಕೆಲವೊಬ್ಬರು ಮನ್ಸಿಗೆ ಸಮಾಧಾನ ಆ ಥರ ಮಾಡೋದು, ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಆದರೆ ನಾನು ಅದನ್ನೆಲ್ಲ ಪಾಲನೆ ಮಾಡೋಕ್ಕಾಗಲ್ಲ. ನಾನು ಬರೋದೇ ಅಂಗಡಿ ಹತ್ರದಿಂದ ಬರೋದೇ 10 o'clock ಆಗುತ್ತೆ. ನನ್ನ ಪೂಜೆ ಕೆಲಸ ಏನಿದ್ರು ಆಮೇಲೆ ಸ್ಟಾರ್ಟ್ ಮಾಡಬೇಕು. ಮನೆ ಕ್ಲೀನ್ ಮಾಡೋದೊಂದಿರಲ್ಲ. ಅಂದರೂ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡೋದಕ್ಕೆ 1 hour 1.5 hour ಆಗುತ್ತೆ. ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದು. ಟಿಫನ್ ಮಾಡದೆ ಎಲ್ಲ ಮಾಡೋಕ್ಕಾಗೋದೇ ಇಲ್ಲ. ಬರೋ ಅಷ್ಟೊತ್ತಿಗಾಗಲೇ ಹೊಟ್ಟೆ ಹಶ್ವಾಗ್ಬಿಟ್ಟಿರುತ್ತೆ. ಬಂದಿದ ತಕ್ಷಣ ಏನಾದರೂ ಸ್ವಲ್ಪ ತಿಂದರೆ ಸಾಕಪ್ಪ ಅನ್ನೋ ಥರ ಇರುತ್ತೆ ಪರಿಸ್ಥಿತಿ. ಬಂದು ತಿಂದು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋದು. ಕೆಲವೊಬ್ಬರು ಹೇಳ್ತಾರೆ ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಸಂಜೆ ಇಷ್ಟೊತ್ತೊಳಗಡೆನೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಕೆಲವೊಂದು ಟೈಮಲ್ಲಿ ಹೌದು ಅದೇ ಥರ ಮಾಡಬೇಕು. ಆದರೆ ಪ್ರತಿದಿನವೂ ಅದನ್ನೇ ಫಾಲೋ ಅಪ್ ಮಾಡೋಕ್ಕಾಗಲ್ಲ. ಮನೇಲಿರೋರಾದರೆ ಮಾಡ್ಬೋದು. ಮನೇಲೇ ಇದ್ದರೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೀಪ ಹಚ್ಚಿ ನೆಕ್ಸ್ಟ್ ಮುಂದಿನ ಕೆಲಸಗಳನ್ನ ಮಾಡ್ಕೋಬೋದು. ನಾವು ಮನೇಲಿ ಇಲ್ಲದೆ ಇರೋ ಕಾರಣದಿಂದ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಈ ಥರ ಇದೆ. ಹಂಗಾಗಿ ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆನೂ ಮಾಡೋಕ್ಕಾಗಲ್ಲ. ನಾನು 3 o'clock 3:30ಗೆ ಹೋಗ್ತೀನಿ. ಅಷ್ಟೊತ್ತಿಗೆ ಪೂಜೆ ಮಾಡಿ ಹೋಗೋಕ್ಕೂ ಆಗಲ್ಲ. ಹಾಗಾಗಿ ನಾನು ಬಂದಾದಮೇಲೆ ಸ್ನಾನ ಮಾಡಿ ಈ ಥರ ಪೂಜೆನ ಮಾಡ್ತೀನಿ. ಟೈಮಿಂಗ್ಸ್ನೆಲ್ಲ ಏನು ನಾನು ನೋಡೋಕ್ಕೆ ಹೋಗಲ್ಲ. ನನಗೆ ಖುಷಿ ಪೂಜೆ ಮಾಡೋದು. ನಾನು ಭಕ್ತಿಯಿಂದ ಪೂಜೆ ಮಾಡ್ತೀನಿ ಮನಸ್ಫೂರ್ತಿಯಾಗಿ, ಅದು ನನಗೆ ಖುಷಿ ಐತೆ. ಹಂಗಾಗಿ ನಾನು ಈ ಥರ ಮಾಡ್ತೀನಿ. ನೀವೆಲ್ಲ ಯಾವ ಥರ ಮಾಡ್ತೀರಾ, ವ್ರತಗಳನ್ನ ಮಾಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಅದು ಯಾವುದು ಮಾಡೋಕ್ಕೆ ಹೋಗಲ್ಲ. ನೋಡ್ತಾ ಇರ್ಬೋದು ನಮ್ಮ ದೇವ್ರ ಮನೆ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಫೈನಲ್ ಲುಕ್ ಇದು. ಪೂಜೆ ಎಲ್ಲ ಆದಮೇಲೆ ಈ ಥರ ಇತ್ತು ನೋಡಿ. ಬೆಳ್ಳಿ ಹಸು ಕರು ನಾನು ಹೇಳಿದ್ನಲ್ಲ ಅದೇನೇ ಕೊಡಿಸಿರೋದು. ಈ ಥರ ಇದೆ ನಮ್ಮ ದೇವರ ಮನೆ. ಇದ್ರದ್ದು ವ್ಲಾಗ್ ಬೇಕು ಅಂತ ಕೇಳಿದ್ದೀರಾ, ಡೆಫಿನೆಟ್ಲಿ ಮಾಡಿ ಹಾಕ್ತೀನಿ ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ.
ಫ್ರೆಂಡ್ಸ್, ಡೋರ್ ಬಗ್ಗೆ ಕೇಳಿದ್ರಿ, ಈ ಆ್ಯಂಟಿಕ್ ಏನು ಮಾಡಿಸಿದೀವಲ್ಲ ಇದ್ರ ಬಗ್ಗೆ ಕೇಳಿದ್ರಿ. ನಾವು ಮನೆ ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೆ ನಾನು ಡೋರಿಗೆ ಆ್ಯಂಟಿಕ್ ಹಾಕ್ಸ್ತೀನಿ ಅಂತ ಹೇಳಿದಾಗ ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ಟರ್ ಅದ್ರ ಬಗ್ಗೆ ನಮಗೂ ಒಂದು ಬ್ಲಾಗ್ ಮಾಡಿ ಹಾಕಿ, ನಮಗೂ ಕೂಡ ಯೂಸ್ ಆಗುತ್ತೆ, ನಾವು ಕೂಡ ಹಾಕ್ಸ್ಬೇಕು ಅಂತಿದ್ದೀವಿ ಅಂತ. ಇದು ಬಂದು ಒಂದು ನಿಮಿಷ ನಾನು ನಿಮಗೆ ಅದನ್ನು ಹತ್ತಿರದಿಂದ ಝೂಮ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ನಮ್ಮ ಮನೆ ಮೇನ್ ಡೋರ್ ಬಗ್ಗೆ ಒಬ್ಬರು ಕೇಳಿದ್ರಿ. ಮೇನ್ ಡೋರ್ ಅಂತಂದರೆ ಇದೇನು ಆ್ಯಂಟಿಕ್ ಮಾಡಿಸ್ತೀವಲ್ವ ನಮ್ಮ ಮನೆಗೆ ನಾವು ಮೇನ್ ಡೋರಿಗೆ, ಇದ್ರ ಬಗ್ಗೆ ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ. ನೀವು ತಿಳಿಸ್ಕೊಡಿ ಅದ್ರದ್ದು ಆ್ಯಂಟಿಕ್ದು ಅದು ಯಾವ ಥರ ಏನು ಅಂತಂದ್ಬಿಟ್ಟು ಅಂತೇಳಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಾವು ಕೂಡ ಮಾಡಿಸ್ತೀವಿ ಅಂತೇಳಿ. ಇವಾಗ ನೀವು ಏನು ನೋಡ್ತಾ ಇದ್ದೀರಲ್ವಾ, ಇದು ಗಣೇಶಂದು ಏನು ಡಿಸೈನ್ ಇದೆ ನೋಡಿ, ಇದು ಕಂಪ್ಲೀಟ್, ಇದು ಕೂಡ ಆ್ಯಂಟಿಕಲ್ಲೇ ಮಾಡಿಸಿರುವಂಥದ್ದು. ಇಲ್ಲಿ ಒಂದು ನಾನು ಗಣೇಶನಿಗೆ ಹೂ ಮುಡ್ಸೋಕ್ಕೆ ಅಂತ ಒಂದು ಆ್ಯಂಟಿಕಲ್ಲಿ ಮಳೆ ಕೂಡ ಹಾಕ್ಸಿದ್ದೀನಿ.
ಇದಿಷ್ಟು ಬಂದು ಕಂಪ್ಲೀಟ್ ಆ್ಯಂಟಿಕ್ಕು. ಇಲ್ಲಿ ನಿಮಗೆ ಗುಂಡುಗಳ ಥರ ಏನು ಕಾಣಿಸ್ತಿದೆ ಅಲ್ವಾ, 5 ಗುಂಡುಗಳು, ಅದು ಕೂಡ ಆ್ಯಂಟಿಕ್ಕಲ್ಲೇ ಮಾಡಿರೋವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದಲ್ವಾ, ಈ ಡಿಸೈನ್ ಕೂಡ ಆ್ಯಂಟಿಕ್ಕೇನೆ, ಕೆಳಗಡೆ ಗುಂಡುಗಳು ಕೂಡ ಆ್ಯಂಟಿಕ್ಕು. ನಮ್ಮ ಮೇನ್ ಡೋರ್ ಕಂಪ್ಲೀಟ್ ಡಿಸೈನ್ ಬಂದು ಈ ಥರ ಇದೆ. ನನಗೆ ಫುಲ್ಲು ಟ್ರೆಡಿಷ್ನಲಲ್ಲಿ ಬೇಕಾಗಿತ್ತು, ಹಾಗಾಗಿ ನಾನು ಈ ಥರ ಸೆಲೆಕ್ಟ್ ಮಾಡಿದೆ. ಇದು ಬಂದು ವುಡ್ಡು ಬಂದು ಬರ್ಮಾ ಟೀಕ್ ಅಂತೇಳಿ ಬರುತ್ತೆ. ಆ ಒಂದು ವುಡ್ಡಲ್ಲಿ ನಾವು ವಾಸ್ಕಲ್ ಆಗಿರಲಿ ಮೇನ್ ಡೋರ್ ಆಗಿರಲಿ ಮಾಡಿಸಿರೋ ಅಂಥದ್ದು. ಇನ್ನು ಈ ಹ್ಯಾಂಡಲ್ಲು ಕೀ ಲಾಕೆಲ್ಲ ಸಪ್ರೇಟು ತೊಗೊಂಡಿದ್ದು. ನಿಮಗೆ ಹ್ಯಾಂಡಲ್ಲು ಸುಮಾರು ವೆರೈಟಿಗಳಲ್ಲಿ ಸಿಗುತ್ತೆ. ನಮಗೆ ಸಿಂಪಲಾಗಿ ಈ ಥರ ಬೇಕಿತ್ತು, ಯಾಕೆಂದರೆ ಆ್ಯಂಟಿಕ್ ಎಲ್ಲ ಇರೋದ್ರಿಂದ ಅದೇ ಹೆವಿ ಆಗುತ್ತೆ ಅಂತೇಳಿ ನಾನು ಈ ಥರ ಒಂದು ಹ್ಯಾಂಡಲ್ನ ಚೂಸ್ ಮಾಡ್ದೆ. ಜೊತೆಗೆ ಯುರೋಪದು ಲಾಕು, ಇದು ಡಬಲ್ ಲಾಕ್ ಮಾಮೂಲಿ ಬರುತ್ತಲ್ವಾ, ಅದು ಯುರೋಪದು ಡಬಲ್ ಲಾಕ್ನ ಹಾಕ್ಸಿದ್ದೀವಿ. ಎರಡು ಕಡೆ ಒಂದೇ ಕೀಲಿ ವರ್ಕ್ ಆಗುತ್ತೆ. ಇದು ಲಾಕು ಬಂದು ತುಂಬ ಚೆನ್ನಾಗಿದೆ ಅಂತೇಳಿ ಇದನ್ನು ಹಾಕ್ಸ್ತು. ಈಗ ನಿಮಗೆ ಗೊತ್ತಾಯಿತು ಅಂತ ಅನಿಸುತ್ತೆ. ಇದು ಆ್ಯಂಟಿಕ್ದು ಯಾವ ಥರ ಅಂತಂದರೆ, ನೀವು ಫಸ್ಟು ಡೋರ್ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಡೋರ್ ಡಿಸೈನ್ನ ನೀವು ಆಚಾರಿಗಳಿಗೆ ಹೇಳ್ತೀರಲ್ವ ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು, ಆವಾಗ ನೀವು ಫಿಕ್ಸ್ ಆಗಬೇಕು ಎಲ್ಲಿಗೆ ಆ್ಯಂಟಿಕ್ನ ಹಾಕ್ಸ್ಬೇಕು ಅಂತ. ನಾನು ಈ ಡೋರ್ನಂತೂ ತುಂಬ ಜನ ಅಂದರೆ ತುಂಬ ಜನ ಮಾಡಿಸಿದ್ದಾರೆ ಫ್ರೆಂಡ್ಸ್, ತುಂಬ ಕಡೆ ನೋಡಿದ್ದೀನಿ ನಾನು ಇದು ಡೋರ್ನ. ನಾನು ಪರ್ಟಿಕ್ಯುಲರ್ ಇದೇ ಡಿಸೈನ್ ಬೇಕು ಅಂತ ಅಂದ್ಬಿಟ್ಟು ನಾನು ಫಿಕ್ಸ್ ಆಗಿ ನಾವು ಮೇನ್ ಡೋರ್ ಮಾಡೋಕ್ಕಾಗ್ತೀವಲ್ವ, ಮನೆ ವಾಸ್ಕಲ್ ಫಸ್ಟ್ ಮಾಡೋಕ್ಕಾಗ್ತೀವಿ. ವಾಸ್ಕಲ್ಲೆಲ್ಲ ಬಂದಾದ ಮೇಲೆ ಮೇನ್ ಡೋರ್ನ ನಾವು ಮಾಡೋಕ್ಕಾಗ್ದಾಗ ನಾನು ಹೇಳಿದ್ದೆ, ನಮ್ಮ ಆಚಾರಿ ಕೆಲಸ ಮಾಡಿಕೊಟ್ರಲ್ವಾ ಕಿಟಕಿ ವಾಸ್ಕಲ್ಲು ಇದನ್ನೆಲ್ಲ, ಅವ್ರಿಗೆ ಹೇಳಿದ್ದೆ ನನಗೆ ಇದೇ ಥರ ಡೋರ್ ಬೇಕು ಅಂತೇಳಿ. ಅವರು ಪ್ಲೇನ್ ಡೋರ್ನ ಮಾಡಿಕೊಡ್ತಾರೆ. ಇಲ್ಲೆಲ್ಲ ಖಾಲಿ ಖಾಲಿ ಇರುತ್ತೆ, ಏನಿಲ್ಲ, ಇಲ್ಲೆಲ್ಲ ಖಾಲಿ ಇರುತ್ತೆ. ಇದಕ್ಕೆ ನಾವು ಆಮೇಲೆ ಆ್ಯಂಟಿಕ್ನ ಹಾಕ್ಸ್ಕೊಳ್ಳೋದು. ನೀವು ಡೋರ್ ಎಲ್ಲಿ ಮಾಡಿಸಿರ್ತೀರ ಅವ್ರನ್ನ ಕೇಳಿದ್ರೆ ಅವ್ರಿಗೂ ಗೊತ್ತಿದ್ರೆ ಹೇಳ್ತಾರೆ, ಇಲ್ಲಾಂತಂದರೆ ನಂದು ನಿಮಗೆ ಬೇಕು ಅಂತಂದರೆ ಕೇಳಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ಕೊಡ್ತೀನಿ. ಡೈರೆಕ್ಟ್ ಫ್ಯಾಕ್ಟ್ರಿ ಕಡೆಯಿಂದ ಮಾಡಿಸಿದ್ದು. ಇದಿಷ್ಟಕ್ಕೆ ಬಂದು ಫ್ರೆಂಡ್ಸ್, ಇಲ್ಲೇನು ನೋಡ್ತಾಯಿದ್ರಿ, ಗಣೇಶ ಜೊತೆಗೆ 10 ಗುಂಡುಗಳು, ಸೆಂಟ್ರಲ್ ಈ ಡಿಸೈನ್ ಏನಿದೆಯಲ್ಲ ನೋಡಿ, ಈ ಡಿಸೈನು ಇಷ್ಟಕ್ಕೆ ಬಂದು ನನಗೆ 40,000 ಆಯಿತು, 40,000 ಆಯಿತು. ವಿತ್ GST ಎಲ್ಲ ಸೇರಿ 40,000 ಆಯಿತು. ಅದರಲ್ಲಿ ಡಿಸ್ಕೌಂಟ್ ಏನೂ ಮಾಡಲಿಲ್ಲ ಅವರು. 40,000 ಆಗುತ್ತೆ ಅಂತ ಅಂದ್ಬಿಟ್ಟು 40,000ನ ಚಾರ್ಜ್ ಮಾಡಿದ್ರು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಡೀಟೇಲಿಂಗ್ ವರ್ಕ್ ಇದೆ ನೋಡಿ, ಗಣೇಶನ ನೀವು ನೋಡ್ತಾ ಇದ್ದರೆ ಅಬ್ಸರ್ವ್ ಮಾಡ್ಬೋದು, ತುಂಬ ಡೀಟೇಲಿಂಗ್ ಆಗಿ ವರ್ಕ್ನ ಮಾಡಿದ್ದಾರೆ. ತುಂಬ ಹೆವಿ ಕೂಡ ಇದೆ. ಇದಿಷ್ಟರಿಂದ ಫ್ರೆಂಡ್ಸ್ ನಿಮಗೆ ಏನೇ ಇಲ್ಲ ಅಂತಂದ್ರೂ ಒಂದು 15ರಿಂದ 20 kg weight ಬರುತ್ತೆ. ಇದು ನೀವು ರೀಸೇಲ್ ಕೂಡ ಮಾಡ್ಬೋದು. ರೀಸೇಲ್ ಮಾಡಿದ್ರೆ ನಿಮಗೆ ಅವತ್ತಿನ ರೈಟ್ ಏನಿರುತ್ತೆ ಇದ್ರದ್ದು, ಆ ರೇಟ್ಗೆ ನಿಮ್ಮ ಇದನ್ನು ತೊಗೊತಾರೆ. ತುಂಬ ಚೆನ್ನಾಗಿದೆ. ಈ ಥರ ಆ್ಯಂಟಿಕ್ ಹಾಕ್ಸೋದ್ರಿಂದ ಡೋರ್ದು ಲುಕ್ ಕೂಡ ತುಂಬಾ ಒಂಥರ ಎಲಿಗೆಂಟಾಗಿ ಕಾಣುತ್ತೆ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನನಗೆ ಇದೇ ಥರ ಪರ್ಟಿಕ್ಯುಲರಾಗಿ ಡೋರ್ದು ಡಿಸೈನ್ ಬೇಕು ಅಂತ ಸೆಲೆಕ್ಟ್ ಮಾಡಿ ನಾನು ಮಾಡಿಸಿರೋ ಅಂಥದ್ದು. ನೋಡಿ ಯಾವ ಥರ ಇದೆ ಅಂತ.
ಅದು ಆವಾಗಲೇ ಕೇಳಿದರು ಪಾಪ, ನನಗೆ ಅದನ್ನು ವಿಡಿಯೋ ಮಾಡಿ ಹಾಕೋಕ್ಕೆ ಆಗಿರಲಿಲ್ಲ. ಸರಿ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಲ್ಲಿ ನಿಮಗೆ ಗಣೇಶ ಬಂದಿದೆ ಅಲ್ವಾ, ನಿಮ್ಗೆ ಯಾವ ದೇವ್ರು ಬೇಕಾದರೂ ನೀವು ಹಾಕ್ಸ್ಕೋಬೋದು. ನೀವೇನು ಹೇಳ್ತೀರಾ ಆ ಥರ ಮಾಡಿಕೊಡ್ತಾರೆ. ಸೆಂಟ್ರಲ್ಲಿರುವಂಥ ಈ ಒಂದು ಡಿಸೈನೂ ಅಷ್ಟೇ, ಈ ಡಿಸೈನು ನಿಮ್ಗೆ ಯಾವ ಡಿಸೈನ್ ಬೇಕು ಅಂತೀರಾ ಆ ಡಿಸೈನ್ನ ಮಾಡಿಕೊಡ್ತಾರೆ. ನೀವು ಯಾವ ಥರ ಕೇಳ್ತೀರಾ ಆನ್ಲೈನಲ್ಲಿ ತೋರಿಸಿ, ಫೋಟೋ ತೋರಿಸಿ, ಏನು ಡಿಸೈನ್ ಆದರೂ ಮಾಡಿಸ್ಕೋಬೋದು. ನೀವು ಆ್ಯಂಟಿಕಲ್ಲಿ ಹೆಸ್ರುಗಳಾದರೂ ಮಾಡಿಸ್ಕೋಬೋದು, ನಿಮ್ಮ ಇಷ್ಟ ಬಂದಿದ್ದ ಥರ ಮಾಡಿಸ್ಕೋಬೋದು. ನನಗೆ ಎಂಟರ್ ಆಗಿದ ತಕ್ಷಣ ಅಥವಾ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನಾವು ಆ ಡೋರ್ನ ಲಾಕ್ ಮಾಡೋಕೆ ಹಿಂಗೆ ಡೋರ್ ಹತ್ರ ಬಂದೇ ಬರ್ತೀವಿ, ಡೋರ್ನ ಎಳಿತೀವಲ್ವಾ. ಫಸ್ಟು ವಿಘ್ನ ವಿನಾಶಕ ಗಣಪತಿ, ಫಸ್ಟು ಲಕ್ಷ್ಮಿನ ಸೆಲೆಕ್ಟ್ ಮಾಡಿದ್ದೆ, ಆಮೇಲೆ ವಿಘ್ನ ವಿನಾಶಕ ಗಣಪತಿ ಅಲ್ವಾ. ಡೋರು ಕ್ಲೋಸ್ ಮಾಡಬೇಕಾದ್ರಾಗಲಿ ಓಪನ್ ಮಾಡಬೇಕಾದ್ರಾಗಲಿ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗ್ತೀವಿ. ಒಂದೊಂದು ಸಲ ಅಂಗಡಿ ಹತ್ರ 3 o'clockಗೆಲ್ಲ ಎದ್ದು ಹೋಗ್ತೀವಿ. ಎದ್ದು ಬಂದಿದ ತಕ್ಷಣ ನನಗೆ ಡೋರಲ್ಲಿ ನಾನು ಗಣೇಶನ ನೋಡದೆ ಹೋಗೋದೇ ಇಲ್ಲ. ಪೂಜೆ ಮಾಡಿದಾಗೆಲ್ಲ ಈ ಥರ ನಾನು ಅದಕ್ಕೆ ಮಲ್ಲಿಗೆ ಹೂನೇ ಮುಡಿಸೋದು. ಪ್ರತಿ ಸಲನೂ ಅಷ್ಟೇ, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ಮಲ್ಲಿಗೆ ಹೂನೇ ಮುಡಿಸ್ತೀನಿ ಈ ಥರ. ನಂಗೆ ತುಂಬ ಇಷ್ಟ, ಏನೋ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು ಮನೆಗೆ. ಹಾಗಾಗಿ ಈ ಥರ ಮಾಡಿಸಿದ್ದೀವಿ. ಕಂಪ್ಲೀಟ್ ನಮ್ಮದು ಡೋರ್ದು ಡಿಸೈನ್ ಬಂದು ಈ ಥರ ಇದೆ, ನೋಡ್ಬೋದು. ಬೇಕು ಅಂತಂದರೆ ನೀವು ಫೋಟೋ ತೆಗೆದಿಟ್ಕೊಂಡು ಇದೇ ಥರ ಕೂಡ ಮಾಡಿಸ್ಕೋಬೋದು. ಇಲ್ಲ ಇನ್ನೂ ತುಂಬ ಚೆನ್ನಾಗಿರೋ ಕಲೆಕ್ಷನ್ನು ಡಿಸೈನ್ ಇದೆ, ನಮ್ಮ ಮನೆಗೆ ಇದು ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ನಾನು ಇದನ್ನು ಮಾಡಿಸ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಪೂಜೆ ಎಲ್ಲನೂ ಆಯಿತು. ಕುಂಕುಮ ನೋಡಿ ಎಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ದೊಡ್ಡ ಆಯ್ತು ನೋಡ್ಕೊಳ್ಳಿಲ್ಲ. ಪೂಜೆ ಎಲ್ಲ ಮಾಡಿ ಆಯಿತು. ಶುಕ್ರವಾರದ ಪೂಜೆ ಕಂಪ್ಲೀಟ್ ಆಯಿತು. ಇವಾಗ ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡೆ ಊಟ ಮಾಡಬೇಕು. ಅಮ್ಮ ಅಡುಗೆ ಮಾಡವ್ರೆ, ಏನು ಮಾಡವ್ರೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಫ್ರೆಂಡ್ಸ್ ಬನ್ನಿ ನೋಡೋಣ ಏನು ಮಾಡವ್ರೆ ಅಡುಗೆ ಅಂತ ಅಂದ್ಬಿಟ್ಟು. ಬೇಳೆ ಸಾಂಬಾರು ಮಾಡಿದ್ದಾರೆ ನಮ್ಮ ಮನೇಲಿ ಇವತ್ತು. ನಮ್ಮಮ್ಮ ಇರೋ ಬರೋ ತರಕಾರಿ ಎಲ್ಲ ಹಾಕ್ಬಿಟ್ಟೈತೆ ಬೇಳೆ ಸಾಂಬಾರಿಗೆ. ಸಾಂಬಾರೇ ಕಾಣಿಸ್ತಿಲ್ಲ, ಬರೀ ತರಕಾರಿನೇ ಐತೆ. ಮೂಲಂಗಿ, ಬೀನ್ಸು ಎಲ್ಲ ಹಾಕಿ ಮಾಡಿದ್ದಾರೆ ಬೇಳೆ ಸಾಂಬಾರು. ಊಟ ಮಾಡಬೇಕು ಇವಾಗ. ಟೈಮ್ ಬಂದು 3:15 ಆಯಿತು, ಇನ್ನೂ ಊಟ ಮಾಡಿಲ್ಲ. ಫ್ರೆಂಡ್ಸ್ ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ. ಬೇಳೆ ಸಾಂಬಾರು ಜೊತೆಗೆ ರೈಸು, ನನ್ನ ಫೇವ್ರೇಟ್ ಹಪ್ಳ. ಊಟ ಮಾಡಬೇಕು ಇವಾಗ.
ಮನೇಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಊಟ ಮಾಡ್ತಾಯಿದ್ದೀನಿ. ಅಮ್ಮ ಮೇಲೆ ಮನೇಲಿ ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಅಂತ ಹೋದರು. ನವೀನ್ ಇನ್ನೂ ಬಂದಿಲ್ಲ, ಪಾಪುನ ಇನ್ನೂ ಸ್ಕೂಲಿಂದ ಬಂದಿಲ್ಲ. ಅವನಿಗೆ ಟ್ರಿಪ್ ಇತ್ತು ಸ್ಕೂಲಿಂದ, ಇನ್ನೂ ಬಂದಿಲ್ಲ. ಟೈಮ್ ಬಂದು ಆಲ್ಮೋಸ್ಟ್ 4 ಗಂಟೆ ಆಯ್ತಾ ಬಂತು. ಹಾಗಾಗಿ ಹೊಟ್ಟೆ ಹಸಿವು ತಡೆಯೋಕ್ಕಾಗಲಿಲ್ಲ, ಊಟ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಹೆಬ್ಬಾವು ಇತ್ತು.
ಏನೇನು ನೋಡಿದ್ರಪ್ಪ? ಇಂದು ಕೂಚಮ್ಮ.
ಹುಲಿ, ಸಿಂಹ, ಹಾವು, ಜಿಂಕೆ.
ಎಲ್ಲಿಗೆ ಹೋಗಿದ್ದೀರಿ ನೀವು ಟ್ರಿಪ್ಗೆ?
Bannerghatta national park.
ಎಲ್ಲಿಗೆ?
Bannerghatta national park.
Bannerghatta national ಪಾರ್ಕಾ? ಕರೆಕ್ಟಾಗಿ ಕೂಚಂಗೆ ಕುಡಿಯೇ.
ಚಲ್ತದ ಮೈ.
ನೈನ, ನೀನು ಯಾಕೆ ಜ್ಯೂಸ್ ಕುಡಿಯಲ್ಲ?
ನೀನು ಕೊಟ್ಟರೆ ಕುಡಿತೀನಿ.
ಸುಳ್ಳು. ಕೊಡಲ್ಲ ಅಂದರೆ ಕುಡಿಯಲ್ವಾ? ಫ್ರೆಂಡ್ಸ್, ಅದು ಜ್ಯೂಸ್ ಅಂಗಡೀಲಿ 2 ಗ್ಲಾಸ್ ಕೊಟ್ಟಿದ್ರು. ಅದಕ್ಕೆ ನಮ್ಮ ಮನೆಯವ್ರು ಫಸ್ಟ್ ನನಗೆ ಕೊಟ್ಟವ್ರು. ನಾನು ಕುಡಿದು ಕೊಡೋ ಗಂಟ ಪಾಪ ಅವ್ರು ಕುಡಿದಂಗೆ ಕೂತವ್ರು. ಎಷ್ಟು ಲವ್. ಹ್ಞೂ, ಹೇಳು. ಲವ್ವೇನಿಲ್ಲ, ಹೇಳು.